ನಮಸ್ಕಾರ ಎಲ್ಲ ಭಕ್ತಾದಿಗಳಿಗೆ. ನಾನು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿ, ಧರ್ಮಾಧಿಕಾರಿಗಳು, ಸಿದ್ದನಕೊಳ್ಳ ಪುಣ್ಯಕ್ಷೇತ್ರ. ಈ ಮೂಲಕ ತಮಗೆ ತಿಳಿಸುವುದೇನೆಂದರೆ, ಪ್ರತಿ ವರ್ಷ ಜನವರಿ ಹದಿನಾಲ್ಕರಂದು ಸಿದ್ದನಕೊಳ್ಳ ಮಠದಲ್ಲಿ ರಥೋತ್ಸವ ಇರುತ್ತದೆ. ಈ ರಥೋತ್ಸವ ಕಾರ್ಯಕ್ರಮದಲ್ಲಿ ಒಂದನೇ ದಿವಸ ಅಂತಾರಾಷ್ಟ್ರೀಯ ಉತ್ಸವವನ್ನು ಮಾಡ್ತೀವಿ. ಅದರ ಜೊತೆಗೆ ಎರಡನೇ ದಿನ ಹದಿನೈದನೇ ತಾರೀಕಿನಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಮಾಡಿಕೊಂಡು ಈಗಾಗಲೇ ಹತ್ತು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ. ಇದೊಂದು ಕಲಾ ಪೋಷಕ ಮಠವಾಗಿರೋದ್ರಿಂದ ಯಾವುದೇ ಚಲನಚಿತ್ರಗಳು ಅಂದರೆ ಯಾವುದೇ ಅಂದರೆ ಒಳ್ಳೇದಿರಬೇಕು, ಸಮಾಜಕ್ಕೊಂದು ಮೆಸೇಜ್ ಕೊಡುವಂಥವು ಇದ್ದವು ಇದ್ದರೆ ಮಾತ್ರ ನಾವು ಇಲ್ಲಿ ಟೀಸರನ್ನು ಬಿಡುಗಡೆ ಮಾಡ್ತೀವಿ. ಅದರ ಜೊತೆಗೆ ಟೀಸರ್ ಮತ್ತು ಆಡಿಯೋ ಲಾಂಚಿಂಗನ್ನು ಸುಮಾರು ಒಂದು ಲಕ್ಷ ಜನಕ್ಕೂ ಹೆಚ್ಚು ಜನ ಸೇರಿರ್ತಾರೆ. ಇಲ್ಲಿ ತಾವು ಬಂದು ತಮ್ಮ ಚಿತ್ರದ ಟೇಲರ್ ಮತ್ತು ಟೀಸರ್ ಅಥವಾ ಆಡಿಯೋ ಲಾಂಚಿಂಗನ್ನು ಮಾಡಿಕೊಂಡು ಉಚಿತವಾಗಿ ಮಾಡಿಕೊಡಲಾಗುತ್ತದೆ. ವೇದಿಕೆ ಕೊಡ್ತೀವಿ. ತಾವು ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಚಲನಚಿತ್ರ ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ಭಾಗವಹಿಸಬಹುದಾಗಿದೆ. ಯಶಸ್ವಿಗೊಳಿಸಲು ಮತ್ತು ಹೆಚ್ಚಿನ ಮಾಹಿತಿಗಾಗಿ ಡಾಕ್ಟರ್ Prabhu Ganjihal ಮತ್ತು ಸಂಗನಗೌಡ ಪಾಟೀಲ್, ವೀರೇಶ್ ಪುರವಂತ ಐಹೊಳೆ ಮತ್ತು ವೀರೇಶ್ ಹಂಡಗಿ ಮುಂತಾದವರುಗಳನ್ನು ಇಲ್ಲಿ ಸಂಪರ್ಕಿಸಲು ಅವರಿಗೆ ಫೋನ್ ನಂಬರ್ ಕೊಟ್ಟಿರ್ತೀವಿ. ಆ ಫೋನ್ಗೆ ನೀವು ಸಂಪರ್ಕಿಸಿ ಉಚಿತವಾಗಿ ತಮ್ಮದೇ ಆದಂಥ ಟಿ ಎ ಡಿ ಎಯನ್ನು ತೆಗೆದುಕೊಂಡು ಬರಬೇಕು. ಇಲ್ಲಿ ಯಾವುದೇ ರೀತಿ ವ್ಯವಸ್ಥೆ ಇರಲ್ಲ. ಮೇಲಂದರೆ ನಾವು ನಿಮಗೆ ವೇದಿಕೆ ಕೊಡ್ತೀವಿ. ನಿಮ್ಮ ಟೀಮನ್ನು ಕರ್ಕೊಂಡು ಬಂದು ಅಲ್ಲಿ ವೇದಿಕೆ ಮೇಲೆ ನಿಮಗೆ ಸನ್ಮಾನ ಇರುತ್ತೆ. ಅದರ ಜೊತೆಗೆ ಮೆಡಲ್ಲು ಮತ್ತು ಭಾಗವಹಿಸಿದ್ದಕ್ಕಾಗಿ ಸರ್ಟಿಫಿಕೇಟ್ ಕೊಡ್ತೀವಿ. ಅದರ ಜೊತೆಗೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಭಾಗವಹಿಸಿದ್ದಕ್ಕೆ ಕೃತಜ್ಞತೆ ಪತ್ರ ಕೊಡ್ತೀವಿ. ಇವನ್ನೆಲ್ಲ ತೆಗೆದುಕೊಂಡು ನಿಮ್ಮ ಆಡಿಯೋ ಲಾಂಚಿಂಗ್ ಮಾಡ್ಕೊಂಡು ಹೋಗ್ಬೋದಾಗಿ ಈ ಸಿದ್ದನಕೊಳ್ಳ ಮಠದ ವತಿಯಿಂದ ಪ್ರಕಟಣೆ ಹೇಳ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.